ಹಾಯ್ ಹಲೋ ನಮಸ್ಕಾರ, Sahana satwik aduge mane YouTube ಚಾನಲ್ಗೆ ಸ್ವಾಗತ. ಇವತ್ತು ಅಲಸಂದಿ ಕಾಳು ಸಾಂಬಾರು ಮಾಡೋದು ಹೆಂಗಂತ ನೋಡೋಣ ಬರ್ರಿ. ನೆನೆಸಿಟ್ಟಿದ್ದು ಅಲಸಂದಿ ಕಾಳು ರೀ. ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಬದನೆಕಾಯಿ ಮತ್ತು ಆಲೂಗಡ್ಡೆ ಹೆಚ್ಚಿಬಿಟ್ಟು ಹಾಕಿದ್ದೀನಿ ರೀ. ಹಾಕ್ಬಿಟ್ಟು ಒಂದೆರಡು ಮೂರು ವಿಸಿಲ್ ಆಗೋವರೆಗೂ, ಒಂದೆರಡು ಅಥವಾ ಮೂರು ವಿಸಿಲ್ ಆಗ್ಬೇಕು ರೀ. ಕೂಗಿಸ್ಕೊಳ್ಳೋಣ ರೀ. ಇವಾಗ ಕೂಗಿಸ್ಕೊಂಡ್ಬಿಟ್ಟು ಇವತ್ತು ರುಬ್ಬಕ್ಕೆ ರುಬ್ಬೋದು ಹೆಂಗಂತ ನೋಡೋಣ ಬರ್ರಿ. ರುಬ್ಬಕ್ಕೆ ಏನೇನು ಬೇಕಂತ ಒಂದು ಸ್ವಲ್ಪ ಕೊಬ್ಬರಿ, ಕೊತ್ತಂಬರಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಟೊಮೊಟೊ, ಹುಳಿ ಟೊಮೊಟೊ ಹಾಕಿದ್ದೀನಿ ರೀ. ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ. ಇವಾಗ ನೋಡಿರಿ, ವಿಸಿಲ್ ಆಫ್ ಮಾಡಿಬಿಡೋಣ್ರಿ ಒಂದೆರಡು ವಿಸಿಲ್ ಆದಮೇಲೆ. ಇವಾಗ ಧನಿಯಾ ಪೌಡ್ರು, ಸ್ವಲ್ಪ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಟ್ಟು ಇವಾಗ ರುಬ್ಬಿಟ್ಕೊಳ್ಳೋಣ್ರಿ. ಇವಾಗ ಒಗ್ಗರಣೆ ಮಾಡೋಣ ಬರ್ರಿ. ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕೊಳ್ಳೋಣ್ರಿ. ತುಂಬ ರುಚಿಯಾಗಿರುತ್ತೆ, ತುಂಬ ಸಖತ್ತಾಗಿರುತ್ತೆ. ಅನ್ನ ಅನ್ನಕ್ಕೆ, ಚಪಾತಿ, ರೊಟ್ಟಿ, ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ ರೀ. ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಬಿಟ್ಟು ಒಂದು ಈರುಳ್ಳಿ, ಒಂದು ಕರಿಬೇವು ಹಾಕ್ಕೊಳ್ಳೋಣ್ರಿ. ಹಾಕ್ಬಿಟ್ಟು ಒಂದು ಈರುಳ್ಳಿ ಹಾಕ್ಕೊಳ್ಳೋಣ್ರಿ. ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ತುಂಬ ಟೇಸ್ಟಿಯಾಗಿರುತ್ತೆ ರೀ, ತುಂಬ ಚೆನ್ನಾಗಿರುತ್ತೆ ರೀ. ನೀವು ಈ ಥರ ನಿಮ್ಮ ಮನೇಲಿ ಮಾಡಿ ನೋಡಿರಿ, ಸಖತ್ತಾಗಿರುತ್ತೆ. ತುಂಬ ಸಿಂಪಲ್ಲಾಗಿ ಮಾಡಿರೋದ್ರಿ. ಇವಾಗ ಇವಾಗ ರುಬ್ಬಿರುವಂತಹ ಐಟಮ್ಸ್ನ ಹಾಕ್ಕೊಳ್ಳೋಣ್ರಿ. ಹಾಕೊಂಬಿಟ್ಟು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ್ರಿ. ಇವಾಗ ನೋಡಿರಿ, ಕುದ್ದಿರುವಂಥದ್ದು ಕುದ್ದಿದ್ದೆಲ್ಲ ಅಲಸಂದಿ ಕಾಳನ್ನ ಸಾಂಬಾರಿಗೆ ಹಾಕೊಂಡು ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಒಳಗೆ ಹೆಂಗಿತ್ತು ಅಲಸಂದಿ ಕಾಳು ಸಾಂಬಾರು ಅಂತ ತಿಳಿಸ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. Thank you ರೀ. ಸಖತ್ತಾಗಿರುತ್ತೆ.